ನೋಡೋಣ, ಆದಷ್ಟು ಏನಾದರೂ ಟ್ರೈ ಮಾಡೋಣ ಇದನ್ನ. ತುಂಬ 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 ಡ್ಯಾಮೇಜ್ ಆಗೈತೆ, ತುಂಬ ಆಗೈತೆ. ಸ್ನೇಹಿತರೆ ಎಲ್ಲರಿಗೂ ನಮಸ್ಕಾರ. ಜಸ್ಟ್ ಒಂದು 5 ಮಿನಿಟ್ಸ್ ಆಯ್ತು ನನಗೆ ಕಾಲ್ ಬಂದು. ಎಲ್ಲಿ ಗೊತ್ತಾ, ಇಲ್ಲಿ ನಮ್ಮ ವಂದರಗುಪ್ಪೆ ಹತ್ತಿರ ಏನೋ ಕಾಂಪೌಂಡ್ ಬೀಳಿಸುವಾಗ ಹಾವು ತಗ್ಲಾಕೊಂಡಿದ್ದು, ಸ್ವಲ್ಪ ಏಟಾಗಿದೆ ಬಾಲ್ದ ಹತ್ರ, ಏನು ಮಾಡೋದು ಅಂತ ಕೇಳಿದ್ರು. ಏನೂ ಮಾಡಬೇಡಿ ನೀವು, ಹಾವನ್ನ ನೋಡ್ಕೊಳ್ಳಿ ಸಾಕು, ನಾನು ಬಂದು ಏನು ಮಾಡ್ಬೇಕು ನಾನು ಮಾಡ್ತೀನಿ, ಅದನ್ನು ಬೇರೆ ವಾಚ್ ಮಾಡಿ ನೀವು ಅಂತ ಹೇಳಿ ಒಂದು 5 ನಿಮಿಷ ಆಯ್ತು ಅಷ್ಟೇ ನನಗೆ ರಾಮನಗರದಿಂದ ಬಂದು. ಮತ್ತು ಇಲ್ಲಿ ನಾನು ಯಾವ ಜಾಗದಲ್ಲಿ ಇದ್ದೀನಿ ಅಂದರೆ ನಮ್ಮ ಬಾಸು ಕೆಂಗಲ್ ಆಂಜನೇಯ ಸ್ವಾಮಿ ದೇವಸ್ಥಾನ ಮುಂಭಾಗದಲ್ಲೇ ಇದ್ದೀನಿ. ಯಾಕಂದರೆ ಈ ದೇವ್ರನ್ನ ನಿಮ್ಗೆ ಯಾಕೆ ತೋರಿಸ್ತೆ ಅಂತ ಅಂದರೆ, ಈ ದೇವರು, ಈ ನಮ್ಮ ಆಂಜನೇಯ ರಾಮನ ಆಶೀರ್ವಾದ ಈ ಬೆನ್ಮೇಲಿದೆ, ಸಿಗ್ಲಿ ಆ ಭಗವಂತಂದು ಅಂತ ಈ ಜಾಗದಲ್ಲಿ ನಿಲ್ಸ್ಕೊಂಡು ಮಾತಾಡ್ತಾ ಇದ್ದೀನಿ. ಎಲ್ಲರಿಗೂ ಒಳ್ಳೇದಾಗ್ಲಿ. ಮತ್ತೆ ಬನ್ನಿ ಹೋಗಿ ನೋಡೋಣ, ಲೇಟ್ ಮಾಡೋದು ಬೇಡ, ಹಾವು ನೋಡೋಣ ಯಾವ ಸ್ಥಿತಿಲಿದೆ ಅಂತ. ಮತ್ತೆ ಅದಕ್ಕೆ ಸಂರಕ್ಷಣೆ ಮಾಡಿದ್ಮೇಲೆ ಯಾವ ಥರ ಚಿಕಿತ್ಸೆ ಬೇಕು ಅನ್ನೋದು ಕೂಡ, ಟ್ರೀಟ್ಮೆಂಟ್ ಯಾವ ಥರ ಬೇಕು ಆ ಥರ ಟ್ರೀಟ್ಮೆಂಟ್ ಕೂಡ ಅದಕ್ಕೆ ಕೊಡಿಸ್ತೀನಿ. ಏನು ಬೇಡ ಅಂದರೆ ನಾನೇ ಅದನ್ನು ಫಸ್ಟ್ ಏಡ್ ಮಾಡಿ ಕೂಡ ಕಾಡಿಗೆ ಬಿಡ್ತೀನಿ. ಬನ್ನಿ ಓಡೋಣ.
ಹೋಯ್ತು
ಕೆಲ್ ಕೆಳಗೋಗೈತಾ?
ಹಾಂ ಸರ್.
ಹೆಂಗೆ ಏನಾಯ್ತು ಅದಕ್ಕೆ, ಹೆಂಗಾಯ್ತು?
ಬಾಯೆಲ್ಲ ಏನಾದ್ರೆಲ್ಲ ಕಲ್ಲು ಎರಡು ಕಲ್ಲನ್ನು ಸಂದಿಲ್ ಸೇರ್ಕೊಂಡು ಏಟಾಗೋದು.
ಆ ಬಾಯಲ್ಲಿ ಸಿಗಾಕೊಂಡಿದ್ದ ಅದು ಜಾಸ್ತಿ ಏಟಾಗೈತಾ?
ಹಾಂ, ಏಟಾಗೈತೆ.
ಜಾಸ್ತಿ ಹೊಟ್ಟೆ ಹತ್ರ, ಇನ್ನು ಬಾಲ್ದ ಹತ್ರ.
ಹೊಟ್ಟೆ ಅಲ್ಲ, ಹಿಂದೆ ಬಾಲ್.
ಫೋನ್ ಮಾಡಿದ್ದಾರು?
ನಾನೇ
ಕಾಂಪೌಂಡ್ ಕೆಳಗಾಯ್ತಾ?
ಬಾಯಿ ತುಂಬಿಸಿದೀವಲ್ಲ, ಅದು ಒಳಗೋಗಿರ್ತದೆ.
ಯಾವ ಒಂದು ಕೆಲಸ ಮಾಡಬೇಕು, ಹಿಂಗೆ ಹಾಕ್ಬೇಕು ಇಲ್ಲಿ ಬಕೀಟು ಫುಲ್ಲು ಕೆಳಗೆ ಬಕೀಟ್ ಹಾಕ್ಬಿಟ್ಟು ಆಮೇಲೆ ಎತ್ತಬೇಕು, ಮೇಲ್ಮೇಲೆ ಎತ್ತಬಾರ್ದು. ಇವ ಹಾಂ ಹೇಳ್ತೀನಿ ಕಳ್ಬಿಡು ಸ್ವಲ್ಪ ಬೈಕ್ ಪರವಾಗಿಲ್ಲ, ಮುಂದೆ ಹಾಕ್ಬೇಕು. ತಳ್ಳಿ ಹೆಂಗೆ ಹಿಂಗೆ ಸ್ವಲ್ಪ ಲಾಸ್ಟಿಂದಾನೆ ಹಾಕು, ಮಧ್ಯೆ ಹಾಕ್ತಾನೆ ಬಕೀಟು. ಅಲ್ಲಿಂದ ಹಾಕು, ಅಲ್ಲಿಂದ ಹಾಕು.
ಅದು ಕೂಡ ಆ ಕಡೆ
ಪೈಪ್ ಓಪನ್ ಅದ ನೋಡಿ ಈಗ.
ಕಾಲ.
ಜಾಸ್ತಿ ಆದ ಪೈಪೆಲ್ಲ ಆಯ್ತು ನೋಡಿ ಹೇಳ್ದಂಗೆ.
ಪೈಪ್ ಅಲ್ಲೇ ಇತ್ತು.
ಇರಲ್ಲ ಅವರು.
ಡಾಕ್ಟರ್
ನೋಡಿ, ಏನ್ ಸ್ವಲ್ಪ ಮಾಡಿ ಸ್ವಲ್ಪ. ಕರೆಂಟ್ ನೀವು ಹೇಳ್ದ ಪೈಪ್ ಆಗಲೇ ನೋಡ್ಬೇಕಾಯ್ತು ನಾವು.
ಪೈಪ್ ಆಗ್ಲೇ ನೋಡಿ ಸಾಕೋದು.
ಅದೇ ಗ್ಯಾಪ್, ನೀವು ಆ ಗ್ಯಾಪಲ್ಲಿ ಕರೆಕ್ಟಾಗಿ ಒಳಗೊಂಡಾಗ ಜಾಗ ಚೆನ್ನಾಗದಲ್ಲ, ಹತ್ಬಿಟ್ಟದೆ.
ಚೆನ್ನಾಗದ.
ನಿಮಗೆ ಎತ್ತರ ಅದು ಬರಲಿಲ್ಲ, ಜಾಸ್ತಿ ಹಾಕ್ಬತ್ತು.
ಮೊನ್ನೆ ಅಲ್ಲಿ ಮುಂದೆ ಒಂದ್ ಮರಿ
ಹರೀಶ್, ಇಲ್ಲಿ ಏನ್ ಇಲ್ಲೇ ತಲೆ ಮೇಲೆ ಲೇಟ್ ಆಗಿಲ್ಲ ತಾನೆ?
ತಲೆ ಮೇಲೆ ಏನಾಗಿಲ್ಲ, ಒಂಚೂರು ಏಟಾಗೈತೆ.
ನಾಗರ ಸುತ್ತೇನೋ ಒಂಥರ ಇದ್ರೈತೆ. ಸಣ್ಣ ಏಟ್ ಬಿಡೋಣ, ಸಣ್ಣ ಪುಟ್ಟ ಇದಾಗದಷ್ಟೇ. ಹೊಡೆದೋಗೈತಲ್ಲ. ಜಾಸ್ತಿ ಏಟ್ ಆಗ್ಬಿಟ್ಟದ.
ಮೂಮೆಂಟ್ ಎಲ್ಲ ಐತೆ.
ಏಟೆಲ್ಲ ಚೆನ್ನಾಗದೆ.
ಅಲ್ಲಿ ಮಾಯಸನ ಅಂಗಡಿ ಒಂದು ಚಾಕ್ಲೇಟ್.
ಪೈಪ್ ಇದಾಲಿ.
ಹತ್ರ ಬಾಲಿನ ಟೈಮಿಂಗ್ಸಲ್ಲಿ ಯಾವುದು ಇರಲ್ಲ, ಹಾಸ್ಪಿಟಲ್ ಎಲ್ಲ ಬಾಗ್ಲು ಹಾಕಿರ್ತದೆ. ನೋಡೋಣ, ಆದಷ್ಟು ಏನಾದರೂ ಟ್ರೈ ಮಾಡೋಣ ಇದನ್ನ. ತುಂಬ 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 ಡ್ಯಾಮೇಜ್ ಆಗೈತೆ, ತುಂಬ ಆಗೈತೆ. ನಮ್ಮ ಕೈಲಿ ಎಷ್ಟಾಯ್ತದೆ ಅಷ್ಟು ಪ್ರಯತ್ನ ಮಾಡ್ತೀನಿ ಇದನ್ನು ಉಳಿಸೋಕ್ಕೆ.
ಮಾಯ ಅಷ್ಟೇ ಏಟ್ ಆಗತ್ ಪಾಪ ಈಗ ಅದಕ್ಕೆ. ನೀವೇನ್
5 ನಿಮಿಷ ಅಲ್ಲೇ.
ಓಕೆ, ಬ್ಯಾಕ್ ಮಾಡ್ಬೇಡ, ಫೋಟೋ ಹಿಡ್ಕೊಡು.
ಈಗ ನೋಡೋಣ, ಆದಷ್ಟು ಟ್ರೈ ಮಾಡ್ತೀನಿ. ಅಮ್ಮ, ನಿನ್ನ ಕರ್ತವ್ಯ ನೀನು ಮಾಡಿದೆ, ಏನೋ ಯಾರು ಬೇಕು ಅಂತ ಮಾಡಿಲ್ಲ. ಈಗ ನೀನು ನನ್ನ ಪಾಪ ಕರ್ಸ್ಕೊಂಡೆ ನಿನ್ನ, ಅದು ನನಗೇನು ಖುಷಿ ಆಯ್ತು ಗೊತ್ತಾ? JCBಲಿ ಡ್ರೈವರ್ ನೀನು ಒಬ್ಬನೇ ಕರ್ಸಿದ್ದು. ಕೆಲವ್ರು ಏನು ಮಾಡ್ತಾರೆ ಅಂದ್ರೆ ಅರ್ಧ ಏಟ್ ಹಾಕಿದ್ದಕ್ಕೇನೆ ದ್ವೇಷ ಮಡಗ್ತದೆ, ಇದು ನನ್ ಬಿಡಲ್ಲ, ನಾನೇನು ಮಾಡ್ಬೇಕು, ಕೊಂದಾಕ್ಬೇಕಂತ ಅಲ್ವಾ?
ಏಟಾಗೋದು ಹೊಡೆದಾಕ್ಬಿಡ್ತಾರೆ. ಅಯ್ಯೋ, ಇವ್ರು ಅಲ್ಲೇ ಎದುರಿಸಿದ್ದವರು. 12 ವರ್ಷ ಆಯ್ತಾಯ್ತು.
ಆದರೆ ನಿನ್ನ ಮೇಲೆ ಖುಷಿ ಆಯ್ತು ನನಗೆ, ನೀನು ಕರ್ಸ್ತಲ್ಲ, ಖುಷಿ ಆಯ್ತು.
ಅವ್ರಿಗೆ.
ಜೀವನ ಉಳ್ಸೋಕೆ ಟ್ರೈ ಮಾಡಿದ್ಯಾ. ಈಗ ಅವ್ರು ಬಿಡೋ ಅವ್ರ ಸೆಕೆಂಡ್ರಿ, ನಾವು ಏನು ಮಾಡ್ಬೇಕು ಅದನ್ನ ಮಾಡ್ಬಿಡ್ಬೇಕು. ಬೇರೆಯವ್ರ ಮಾತು ಕಟ್ಕೊಂಡು ಹೋದ್ರೆ ನಮ್ಮ ಮನ್ಸಲ್ಲಿ ಬರಬೇಕು, ನಾವು ಅದನ್ನ ಮಾಡಬೇಕು. ಏನಂತೀರಾ ಅಲ್ವಾ? ಸರಿ, ನಾನು ಆದಷ್ಟು ಪ್ರಯತ್ನ ಪಡ್ತೀನಿ. ನಿನ್ನ ಹೆಸರು ಹೇಳ್ಬಿಡು. ವಿಜಿ. ಸರಿ ಚಂದ್ರೆ, ಬನ್ನಿ ಹೊರಡೋಣ. ಇದು ನಮ್ಮ ವಂದರಗುಪ್ಪೆ ಒಂದು ಊರು ಕೂಡ. ಜೈ ಸ್ನೇಹಿತರೆ, ಜಸ್ಟ್ ನಾನು ವಂದರಗುಪ್ಪೆಯಲ್ಲಿ ರಕ್ಷಣೆ ಮಾಡಿದಂಥ ಹಾವು ಏನಂದರೆ ಸ್ವಲ್ಪ ಡ್ಯಾಮೇಜು ಇಂಜುರಿ ಆಗಿತ್ತಲ್ಲ, ಅದೇ ಹಾವು, ನಾಗರ ಹಾವು. ಮತ್ತು ನಾವು ಹಾಸ್ಪಿಟ್ಲ್ ಹತ್ರನೂ ಹೋಗಿದ್ದೋ, ಅಲ್ಲಿ ಹಾಸ್ಪಿಟ್ಲು ಬಾಗ್ಲು ಹಾಕ್ಬಿಟ್ಟಿತ್ತು 4 ಗಂಟೆ ಲಾಸ್ಟು. ಮತ್ತು ಡಾಕ್ಟ್ರ್ ಫೋನ್ ಮಾಡ್ದೋ, ಅವ್ರು ನಮಗೆ ಒಂದು ಸಜೆಷನ್ ಕೊಟ್ಟರು. ಏನಂತ ಅಂದರೆ, ಎಲ್ಲಿ ಮಣ್ಣಾಗಿದೆ ಅದೆಲ್ಲ ನೀಟಾಗಿ ವಾಶ್ ಮಾಡಿಬಿಡಿ, ವಾಶ್ ಮಾಡಿ ಇಟ್ಕೊಂಡಿರಿ, ಬೆಳಗ್ಗೆ ನಾವು ಬಂದ ತಕ್ಷಣವೇ ಫಸ್ಟು ಇದನ್ನು ರೆಡಿ ಮಾಡೋಣ ಅಂತ ಹೇಳಿದ್ರು. ನಮ್ಮ ಮುಂದಿಂದ ಏನು ಮಾಡಬೇಕು, ಒಂದು ಸೇಫ್ಟಿ ಒಂದು ಪೈಪ್ ಇಟ್ಕೊಂಡಿದ್ದೀನಿ. ಮತ್ತು ಫಸ್ಟ್ ಏಡ್ಗೆ ಏನೇನು ಬೇಕು ಡಾಕ್ಟ್ರ್ ಹತ್ರ ಕೇಳ್ಬಿಟ್ಟು ತೊಗೊಂಬಂದಿದ್ದೀನಿ. ನೋಡಿ, ಎಲ್ಲ ಇಲ್ಲೇ ಐತೆ. ಇದು ಬ್ಲೂ ಟಿಂಚರು, ಇದು ಮಾಮೂಲಿ ವಾಶ್ ಮಾಡೋಕ್ಕೆ. ಇಂಥ ಕೆಲಸ ಎಲ್ಲ ಮಾಡುವಾಗ ಮೇಯ್ನ್ ಏನಂದರೆ ಎಕ್ವಿಪ್ಮೆಂಟ್ಸ್ಗಳು. ನಾನು ಇವತ್ತು ಹೆಡ್ ಪಿನ್ನು ಮಾಡ್ದೇನೆ ಇದನ್ನ ವಾಶ್ ಮಾಡ್ತೀನಿ ನೋಡಿ ಹಂಗೆ. ಬರ್ತಾವನ ಹಿಂದಕ್ಕೆ.
ಸರಿ ಸ್ನೇಹಿತರೆ, ಫಸ್ಟ್ ಏಡ್ ಆಯಿತು. ನಮ್ಮ ಡಾಕ್ಟ್ರು ಹೆಂಗೆ ಹೇಳಿದರು ಅದೇ ರೀತಿಯಲ್ಲಿ ಇದಕ್ಕೆ ಒಂದು ಫಸ್ಟ್ ಏಡ್ ಮಾಡಿ ಬಿಟ್ಟಿದ್ದೀನಿ. ಇದಕ್ಕೇನು ತೊಂದರೆ ಆಗಲ್ಲ. ಮತ್ತು ನಾಳೆ 9:30 10 ಗಂಟೆ ಹಂಗೆ ಹೋಗಿ ಡಾಕ್ಟ್ರ್ ಹತ್ರ ಒಂದು ರೆಡಿ ಮಾಡಾದಮೇಲೆ ಟ್ರೈ ಮಾಡಿ ಇದನ್ನು ರಿಲೀಸ್ ಮಾಡಿಸ್ತೀನಿ. ಓಕೆ, ಜೈ ಆಂಜನೇಯ.